ನಮ್ಗೆ ಎಲ್ಲ ಒಳ್ಳೇದಾಗಿದೆ. ನಮ್ಗೆ ಹುಷಾರಿಲ್ದಂಗ ಆಗೋದು ಅವಾಗ ಅವಾಗ. ಇವಾಗ ಇಲ್ಲಿಗೆ ಬಂದ್ಮೇಲೆ ನನ್ಗೆ ಒಳ್ಳೇದಾಗೈತಿ. ಅದೇ ನಮ್ಮ ಮನೆ ಕಡೆಗೂ ತೊಂದರೆ ಇತ್ತು, ಅದು ಒಳ್ಳೇದಾಗೈತಿ.
ಒಳ್ಳೇದಾಗಿದೆ. ನಮ್ಮ ಮಾವನವ್ರು ಹುಷಾರಿರ್ಲಿಲ್ಲ, ಒಳ್ಳೇದಾಯ್ತು. ದುಡ್ಡು ಕಾಸಲ್ಲಿ ಪ್ರಾಬ್ಲಮ್ ಇತ್ತು, ಒಳ್ಳೇದಾಯ್ತು. ಅಮ್ಮ ಶಕ್ತಿ ಚೆನ್ನಾಗೈತೆ.
ನಮ್ಮ ತಂದೆ ತಾಯಿ ಇಲ್ಲಿಗೆ ಬಂದು ಸುಮಾರು ತಾವು ಕೇಳಿದ್ರು, ಮದುವೆ ಆಗಲ್ಲ ಅಂತ, ಲಗ್ನ ಕೂಡ ಬರಲ್ಲ ಅಂತ ಹೇಳಿದಿದ್ರು. ಇಲ್ಲಿ ಬಂದಮೇಲೆ ಲಗ್ನ ಕೂಡ ಬಂದಿದೆ. ಇಬ್ಬರು ಗಂಡ ಹೆಂಡ್ತಿ ಇಬ್ಬರು ಚೆನ್ನಾಗಿದ್ದೀವಿ.
ನೋಡಿ ನಲಿಯಿರಿ ತಾಯಿ ಕೆಂಪಮ್ಮನ, ಬೇಡಿದ ವರವ ಕೊಡುವ ನಮ್ಮಮ್ಮನ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕೆಂಪಮ್ಮ ದೇವಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ನರಸೀಪುರ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 25 ಕಿಲೋಮೀಟರ್ ಸಮೀಪದಲ್ಲಿದೆ.
ನೋಡಿ ನಲಿಯಿರಿ ತಾಯಿ ಕೆಂಪಮ್ಮನ, ಬೇಡಿದ ವರವ ಕೊಡುವ ನಮ್ಮಮ್ಮನ.
ವೀಕ್ಷಕರೇ, ನರಸೀಪುರ ಗ್ರಾಮದಲ್ಲಿ ಶ್ರೀ ಕೆಂಪಮ್ಮ ದೇವಿ ಮಾತ್ರವಲ್ಲದೆ ಕ್ಷೇತ್ರ ಪಾಲಕ ಮುನೇಶ್ವರ ಸ್ವಾಮಿ ಹಾಗೂ ಜಾಜೂರಮ್ಮನವರು ಬರುವಂತಹ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ದಿನೇ ದಿನೇ ಭಕ್ತರ ಜೀವನದಲ್ಲಿ ಪವಾಡಗಳನ್ನು ನಡೆಸುತ್ತಿದ್ದಾರೆ. ಮದುವೆಯಾದರೂ ಮಕ್ಕಳೇ ಇಲ್ಲ ಎನ್ನುವ ಕೊರಗನ್ನು ದೂರ ಮಾಡುತ್ತಾ ಬಂದಿದ್ದಾಳೆ ಈ ಕೆಂಪಮ್ಮ ದೇವಿ. ಮದುವೆಯಾಗಿ 8-10 ವರ್ಷಗಳೇ ಕಳೆದರೂ ಮಕ್ಕಳಾಗದೇ ಇರುವವರು ಈ ದೇವಸ್ಥಾನಕ್ಕೆ ಬಂದು ಕೆಂಪಮ್ಮ ದೇವಿಗೆ ಹರಕೆ ಒಪ್ಪಿಕೊಂಡು ಹೋದ ಮೇಲೆ ತಕ್ಷಣ ಗಂಡು ಮಗು ಅಥವಾ ಹೆಣ್ಣು ಮಗು, ಅವಳಿ ಜೋಳಿ ಮಕ್ಕಳನ್ನು ಭಕ್ತರು ಪಡೆದು ಇಂದು ಸುಖಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ.
ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಈ ಕೆಂಪಮ್ಮ ದೇವಿ ಹೂ ಪ್ರಸಾದ ಕೊಡೋದ್ರಲ್ಲಿ ಎರಡು ಅರ್ಥದಲ್ಲಿದೆ ಸರ್. ಒಂದು ಬಲಭಾಗ ಎಡಭಾಗದಲ್ಲಿ ಕೊಟ್ಟರೆ, ಬಲಭಾಗದಲ್ಲಿ ಕೊಟ್ಟರೆ ಒಳ್ಳೆಯದಾಗುತ್ತೆ, ಎಡಭಾಗದಲ್ಲಿ ಕೊಟ್ಟರೆ ಅವ್ರು ಇರ್ತಕ್ಕಂಥ ಕೆಲಸಗಳು ಆಗಲ್ಲ ಅಂತ. ಅದು ಸಂತಾನ ಫಲ ವಿಚಾರದಲ್ಲಿ ಬಲಭಾಗ ಕೊಟ್ಟಾಗ ಒಂದು ಹೂವು ಕೊಟ್ಟರೆ ಸಂತಾನ ಫಲದಲ್ಲಿ ಒಂದು, ಕೆಲವರಿಗೆ ಎರಡೆರಡು ಪ್ರಸಾದ ಆಗುತ್ತೆ, ಕೆಲವರಿಗೆ ಎರಡೆರಡು ಪ್ರಸಾದ ಕೊಟ್ಟಿದ್ರೆ ಅವ್ರು ಅರ್ಥ ಆಗಿಲ್ಲ, ಮನ್ಗೋದ್ಮೇಲೆ ಹೇಳ್ತಿರ್ತಾರೆ ಸುಮಾರು ದಿವಸ ಆದಮೇಲೆ ನಮಗೆ ಅವಳಿ ಜೋಳಿ ಮಕ್ಕಳಾಗಿದೆ, ನಮಗೆ ಹೂ ಪ್ರಸಾದ ಅವತ್ತು ಎರಡು ಕೊಡ್ತು ಅರ್ಥ ಆಗಲಿಲ್ಲ, ನಾವು ಸ್ಕ್ಯಾನಿಂಗ್ ಮಾಡಿಸಿದಾಗ ನಮಗೆ ಅವಳಿ ಜೋಳಿ ಮಕ್ಕಳು ಅಂತ ಸ್ಕ್ಯಾನಿಂಗಲ್ಲಿ ರಿಪೋರ್ಟ್ ಬಂದಿದೆ. ಆ ಥರ ಅರ್ಥದಲ್ಲೂ ತುಂಬ ಹೂವು ಪ್ರಸಾದ ಕೊಟ್ಟಿದೆ. ಒಂದು ಹೂವು ಕೊಟ್ಟರೆ ಸಂತಾನ ಫಲದಲ್ಲಿ ಸಂತಾನ ಫಲ ಒಂದೇ, ಕೆಲವು ಎರಡು ಹಂತದಲ್ಲಿ ಕೊಟ್ಟಾಗ ಎರಡು ಫಲ ಅಂತಲೇ ಈಗ ನೀವು ಆಲ್ರೆಡಿ ನೋಡ್ತಿರ್ಬೋದು ಬರುವಂಥ ಭಕ್ತಾದಿಗಳಿಗೆ. ಕೆಲವರಿಗೆ ಅವಳಿ ಜೋಳಿ ಮಕ್ಕಳಾಗಿದ್ದಾವೆ, ದಾವಣಗೆರೆಯವ್ರಿಗೆ ಅವಳಿ ಜೋಳಿ ಮಕ್ಕಳಾಗಿದೆ, ತುಮಕೂರವ್ರಿಗೆ ಅವಳಿ ಜೋಳಿ ಮಕ್ಕಳಾಗಿದೆ. ಸಂತಾನ ಫಲ ವಿಚಾರದ ಏನೇ ಸಮಸ್ಯೆಗಳು ಇದ್ರೂ, ಹೊಟ್ಟೆಯೊಳಗೆ ಗರ್ಭದಲ್ಲಿ ಏನೇ ಸಮಸ್ಯೆ ಇದ್ರೂ ತಾಯಿ ಅನುಗ್ರಹದಲ್ಲಿ ಬಂದು ಕೇಳ್ಕೊಂಡು ಈ ತಾಯಿಗೆ ಮರೆ ಮಾಚಿದೆ ಆದಲ್ಲಿ ಸಂತಾನ ಫಲ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಅನುಗ್ರಹ ಆಗ್ತದೆ. ಕೆಂಪಮ್ಮ ಅಂದರೆ ಜಾಸ್ತಿ ಸಂತಾನ ಫಲಕ್ಕೆ ದೊಡ್ಡ ಮಹಾತಾಯಿ ಅಂತಲೇ ಹೇಳ್ಬೋದು.
ಸೆಟ್ಕೇಳಿ, ಬೇಗೂರು ಪೋಸ್ಟು, ಕುಣಿಗಲ್ ತಾಲ್ಲೂಕು. ಅಮ್ಮನ ಅರ್ಧ ಹೋಗಿಸಿದ್ಲು, ನಿನ್ನ ಅರ್ಧ ಹಂಗೆ ಮಾಡಿಕೊಂಡವಳೆ. ಇಡೋದಕ್ಕೆ ನಾನು ಕಡ್ದು ಇಡೋದಕ್ಕೆ ಎರಡ ಮೂರ ನಾಲ್ಕು ಕಡ್ದು ಇಟ್ಕೊಂಡಿದ್ದೀನಿ. ಇವಳು ದುಡ್ಡು ಖರ್ಚು ಮಾಡಿದ್ ನೋಡಿದ್ರೆ ನಾನೇನು ಮಾಡೋಣ, ಒಳ್ಳೇದಾಗದೆ, ನಾನು ಸ್ವಲ್ಪ ಒಳ್ಳೇದಾಗದೆ. ಕಾಲು ಅಲರ್ಜಿ ಆಗ್ಬಿಡೋದು ಕಣ್ಸ, ಅಲರ್ಜಿ ಹೋಗಿಸ್ತಾಳೆ ಅಂತ ಹೇಳಿ ಉಪ್ಸ ಸ್ವಲ್ಪ ಹುಷಾರಾಗಿದ್ದೀನಿ.
ನಾವು ಕುಣಿಗಲ್ಲು ದೇವಸ್ಥಾನಕ್ಕೆ ಬಂದಿದ್ದೋ, ಒಳ್ಳೇದಾಗಿದೆ. ನಮ್ಮ ಮಾವನವ್ರಿಗೆ ಹುಷಾರಿರಲಿಲ್ಲ, ಒಳ್ಳೇದಾಯಿತು. ದುಡ್ಡು ಕಾಸಲ್ಲಿ ಪ್ರಾಬ್ಲಮ್ ಇತ್ತು, ಒಳ್ಳೇದಾಯಿತು. ಅಮ್ಮ ಶಕ್ತಿ ಚೆನ್ನಾಗೈತೆ.
ಕುಣಿಗಲ್ ಪಕ್ಕ ಸೆಟ್ಕೇಳಿ. ನಮ್ಗೆ ಇಲ್ಲಿಗೆ ಬಂದಮೇಲೆ ಕೆಂಪಮ್ಮ ದೇವಿ ಒಳ್ಳೇದು ಮಾಡೈತೆ. ಯಾರನ್ನ ಬಂದು ಅವ್ರಿಗೂ ಒಳ್ಳೇದಾಗುತ್ತೆ. ನಮಗೆ ಎಲ್ಲ ಅನುಕೂಲ ಕಂಡೈತೆ, ನಮಗೆ ಗುಣ ಕಂಡೈತೆ. ಕೆಂಪಮ್ಮ ದೇವಿ ಶಕ್ತಿ ದೇವಿ, ಚೆನ್ನಾಗಿ ಎಲ್ಲ ಇದು ಮಾಡ್ತತಿ. ನಮ್ಗೇನು ಅನ್ಕೊಂಡಿದ್ದೀವೋ ಅದೆಲ್ಲ ಆಗ್ತೈತಿ, ನಮಗೂ ಒಳ್ಳೇದಾಗೈತಿ. ಬರೋರೆಲ್ಲ ಬನ್ನಿ ಭಕ್ತಾದಿಗಳು, ದೇವಿಗೆ ಒಳ್ಳೇದು ಮಾಡ್ತಾಳೆ ಕೆಂಪಮ್ಮ ದೇವಿ. ಏನು ಬೇಡ್ಕೊಂಡಿದ್ದೀವೋ ಅದೆಲ್ಲ ಆಗುತ್ತೆ. ಮನೆ ಕಟ್ಟೋದು, ಆಯವರ್ಗ ಮಾಡೋದು, ಜಮೀನು ಇದೆಲ್ಲ, ಮದುವೆ ಮುಂಜಿ ಯಾವುದಾದ್ರೂ ಚೆನ್ನಾಗಿ ಒಳ್ಳೇದು ಮಾಡ್ತದೆ ದೇವಿ. ನಮಗೆಲ್ಲ ಒಳ್ಳೇದಾಗಿದೆ. ನಮಗೆ ಹುಷಾರಿಲ್ದಂಗೆ ಆಗೋದು ಅವಾಗೆ ಅವಾಗೆ. ಇವಾಗ ಇಲ್ಲಿಗೆ ಬಂದಮೇಲೆ ನನ್ಗೆ ಒಳ್ಳೇದಾಗೈತಿ. ಅದೇ ನಮ್ಮ ಮನೆ ಕಡೆಗೂ ತೊಂದರೆ ಇತ್ತು, ಅದು ಒಳ್ಳೇದಾಗೈತಿ. ಅದೇ ಮಗ ಸಮಸ್ಯೆ ಅಕ್ಕ ತಂಗಿದಿರಿಗೆ ಹೆಣ್ಮಕ್ಳಿಗೆ ಎಲ್ಲ ಸಮಸ್ಯೆ ಬಗೆಹರ್ದತಿ ಈ ದೇವಿಗೆ ಬಂದು. ಅಲ್ಲಿ 3 ವರ್ಷದಿಂದ ಬರ್ತಾಯಿದ್ದೀವಿ. ಹಿಂಗೆ ಹೇಳಿದ್ರು ಯಾರೋ ಪಕ್ಕದಾಗೆ ನಮ್ಮೂರವರು, ಇಲ್ಲಿಗೆ ಬನ್ನಿ ಅಂತ. ನಾವು ಬಂದು ಒಳ್ಳೇದಾಗಿದೆ, ಎಲ್ಲ ಒಳ್ಳೇದಾಗಿದೆ. ಬರ್ರಿ, ಅವರು ಬರಲಿ, ಅವ್ರಿಗೂ ಒಳ್ಳೇದಾಗುತ್ತೆ.
ಈಗ ಬರುವಂಥ ಭಕ್ತಾದಿಗಳಿಗೆ ಏನು ಹರಕೆಗಳನ್ನ ತೀರ್ಸ್ಕೊಂಡು ಅವ್ರ ಹರಕೆಯಿಂದ ಏನು ಕಷ್ಟ ಅಂತ ಬಂದಿಲ್ಲ, ಹರಕೆ ಹೊತ್ಕೊಂಡಾದ್ಮೇಲೆ ಕೆಲವರು ಹರಕೆಗಳನ್ನ ತೀರ್ಸಿರಲ್ಲ. ಅವ್ರ ಹರಕೆ ತೀರ್ಸಿದವ್ರಿಗೆ ಹೋದ್ರೆ ಅವ್ರು ಬಂದು ಕಾಡಾಟ ಮಾಡೋದು, ಕನ್ಸಲ್ಲಿ ತೋರ್ಪಟ ತೋರ್ಸೋದು, ಈ ಥರ ಎಲ್ಲ ಸ್ವಪ್ನದಲ್ಲೆಲ್ಲ ಎದುರಿಸೋದು ಮಾಡ್ತಿರ್ತಾಳಮ್ಮ. ಈ ತಾಯಿದು ಅದೊಂದು ವಿಶೇಷತೆ. ಯಾರು ಕಷ್ಟ ಅಂತ ಬಂದು ಹರಕೆ ಹೊತ್ಕೊಂಡಾದ್ಮೇಲೆ ಅವ್ರ ಹರಕೆ ಈಡೇರಿಸ್ತಲೇ ಹೋದ್ರೆ ಅವ್ರನ್ನ ಸುಮ್ಮನೆ ಬಿಡಲ್ಲ, ಹೋಗಿ ಕಾಡಾಟ ಮಾಡೋದು. ಇಲ್ಲ, ನಾನು ಅವಾಗಲೇ ಹೇಳಿದೆ ನಿಮಗೆ, ಕೆಂಪಮ್ಮ ಅಧಿಪತಿ, ಆ ತಂಗಿ ಇರೋದು ಜಾಜೂರಮ್ಮ. ಅಮ್ಮ ಏನೇ ಸಮಸ್ಯೆಗಳು ಅಂತ ಬಂದರೂ ಲೆಕ್ಕ ತಗೊಳ್ಳೋದು ಮಾತ್ರ ಅಷ್ಟೇ, ಆ ಕಷ್ಟ ಪರಿಹಾರ ಮಾಡೋದೆಲ್ಲ ಜಾಜೂರಮ್ಮ ಇಲ್ಲಿ ವಿಶೇಷತೆ. ಆ ಜಾಜೂರಮ್ಮನೇ ಕಳಿಸ್ಬಿಟ್ಟು ಆ ಅಮ್ಮ ಕಾಡೋಕೆ ಸ್ಟಾರ್ಟ್ ಮಾಡ್ತಾಳೆ ಅವ್ರನ್ನ. ಎಷ್ಟೋ ಜನ ಹರಕೆ ಕೊಡ್ತಿದ್ದಾರೆ, ಎಷ್ಟೋ ಜನ ಎದುರ್ಕೊಂಡು ಬಂದ್ಬಿಟ್ಟಿದ್ದಾರೆ ಅಲ್ಲಿಗೆ. ಇದೊಂದು ವಿಶೇಷತೆ. ಹರಕೆ ಹೊತ್ಕೊಂಡವರು ಕೆಲಸ ಆಯ್ತಾ, ಸ್ವಲ್ಪ ದಿವಸದಲ್ಲಿ ಬರೋಕ್ಕಾಗಲ್ಲ, ವಾರ 15 ದಿವಸ ತಿಂಗಳು ಬರೋಕ್ಕಾಗಲ್ಲ, ಕೆಲವೊಂದು 3 ತಿಂಗಳು ಬರೋಕ್ಕಾಗಲ್ಲ, ಅನಿವಾರ್ಯ. ಬರೋಕ್ಕಾಗದಿದ್ದಂಥ ಇದರಲ್ಲಿ ಅಮ್ಮನವ್ರಿಗೆ 11 ರೂಪಾಯಿ ಹಣ ಕಟ್ಕೊಂಡು ಮನೇಲೇ, ಅಮ್ಮ ನನ್ನ ಕೆಲಸ ಆಗಿದೆ, ತಕ್ಷಣ ಬರೋಕ್ಕಾಗಲ್ಲ, ಮನೆ ಕಡೆ ಏನೋ ಹಣಕಾಸಿನ ವಿಚಾರದ ಸಮಸ್ಯೆ ಇದೆ, ತದನಂತರ ಬಂದು ನೀನು ಹರಕೆ ತೀರಿಸ್ತೀನಿ ತಾಯಿ ಅಂತ ಒಂದು ಹರಕೆನ ಮನೇಲಿ ಕಟ್ಟಿಟ್ರೆ ಸ್ವಲ್ಪ ಕಾಡಾಟ ಮಾಡೋದು ಸುಮ್ಮನೆ ಆಗ್ತಾಳಮ್ಮ. ಏನೋ ಆ ಕೆಲಸ ಆದ್ರೂ ಇಲ್ಲಿ ಸ್ಥಳಕ್ಕೆ ಬರ್ದಲ್ಲೇ ಹೋದ್ರೆ, ಲೇಜಿ ಮಾಡ್ಕೊಂಡು ಓಡಾಡಿದ್ರೆ ಕಾಡಾಟ ಮಾಡೋದು ಜಾಸ್ತಿ.
ನಮ್ಮದು ಕುಣಿಗಲ್ ಪಕ್ಕ ಶೆಟ್ಟಿಗೆಹಳ್ಳಿ. ನಾವು ನಮ್ಮ ಮಗಳು ಮದುವೆ ಆಗಲಿ ಒಳ್ಳೆ ವರ ಬೇಕು ಅಂತ ಕೇಳ್ಕೊಂಡಿದ್ದೋ. ಇಲ್ಲಿ ಬಂದಮೇಲೆ ಒಳ್ಳೆ ವರ ಸಿಕ್ಕೈತೆ. ನನ್ನ ಮಗಳು ಅಳಿಯ ಎಲ್ಲ ಚೆನ್ನಾಗಿದ್ದಾರೆ, ನಾವು ಖುಷಿಯಿಂದ ಇದ್ದೀವಿ. ನನ್ನ ಗಂಡನ ಕರ್ಕೊಂಬಂದು ಇಲ್ಲಿ ಕುಡಿಯೋದು ಬಿಡಿಸಿದ್ದೋ, ಬಿಟ್ಟಿದ್ರು. ತಿರ್ಗಾ ಮತ್ತೆ ಅದೇ ಸ್ಟಾರ್ಟ್ ಮಾಡ್ಕೊಂಡಾರೆ. ಅದಕ್ಕೆ ತಾಯಿ ಹತ್ರ ತಿರ್ಗಾ ಕೇಳ್ಕೊಳೋಣ ಅಂತ ಬಂದಿದ್ದೀವಿ. ನಾವು ಮನೆ ಕಡೆಯಿಂದ ಎಲ್ಲ ಖುಷಿಯಿಂದ ನೆಮ್ಮದಿಯಿಂದ ನಗ್ನಗ್ತಾ ಇದ್ದೀವಿ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಹೂವನ್ನು ಕೇಳಿದ್ದೀವಿ, ಪ್ರಸಾದನ ಕೇಳಿದ್ದೀವಿ. ನಾವು 5 ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಗೆ ಹಿಂಗೆ ಯಾರೋ ಹಿಂಗೆ ಹೋಗ್ರಿ ಒಳ್ಳೇದಾಯ್ತದೆ ಅಂತ ಹೇಳಿದ್ರು, ನಮ್ಗೆ ಒಳ್ಳೇದೇ ಆಗೈತೆ. ಎಲ್ಲರೂ ಬಂದು ಇಲ್ಲಿ ಕೇಳ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾವು ಬೇಡ್ಕೊತಾ ಇದ್ದೀವಿ. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮ್ಗೆ ಒಳ್ಳೇದಾಗೈತೆ, ನನ್ನ ಮಗಳದು ಒಳ್ಳೇದೈತೆ, ಚೆನ್ನಾಗಿದ್ದೆ. ನನ್ನ ಮಗಳು ನನಗೆ ಅಮ್ಮ ಅನ್ನೋದು ಇದೇ ಇರಲಿಲ್ಲ. ಇಲ್ಲಿ ಬಂದು ಕೇಳ್ಕೊಂಡೋದ್ಮೇಲೆ ಚೆನ್ನಾಗಿದ್ದೀವಿ, ಅಮ್ಮ ಮಗಳು ಎಲ್ಲ ಚೆನ್ನಾಗಿದ್ದೀವಿ. ನಂಗೆ ತುಂಬ ಖುಷಿ ಆಯ್ತು. ಅದೀಗ ನಾವು ಎಲ್ಲೂ ಬೇರೆ ಕಡೆ ನಾವು ಹೋಗಿರ್ಲಿಲ್ಲ, ನಮ್ಮ ಮನೆ ದೇವ್ರು ಕೇಳ್ಕೊಳ್ಳೋವು. ಇಲ್ಲಿಗೆ ಅದು ಬಿಟ್ಟು ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದಮೇಲೆ ನಮ್ಗೆ ಒಳ್ಳೇದಾಗೈತೆ. ಎಲ್ಲರೂ ಬರಲಿ ಅಂತ ಅಂದ್ಬಿಟ್ಟು ನಾವು ಬೇಡ್ಕೊಂತ ಇದ್ದೀವಿ.
ನನ್ನ ಹೆಸರು ರಮ್ಯಾ ಅಂತ. ನಾನು ಮಲ್ಸಂದ್ರದಿಂದ ಬಂದಿದ್ದೀನಿ. ನಮ್ಮ ತಂದೆ ತಾಯಿ ಇಲ್ಲಿ ಬಂದು ಸುಮಾರು ತಾವು ಕೇಳಿದ್ರು, ಮದುವೆ ಆಗಲ್ಲ ಅಂತ, ಲಗ್ನ ಕೂಡ ಬರಲ್ಲ ಅಂತ ಹೇಳಿದಿದ್ರು. ಇಲ್ಲಿ ಬಂದಮೇಲೆ ಲಗ್ನ ಕೂಡ ಬಂದಿದೆ. ನಾವಿಬ್ಬರು ಗಂಡ ಹೆಂಡ್ತಿ ಇಬ್ಬರು ಚೆನ್ನಾಗಿದ್ದೀವಿ. ಸೊ ಎಲ್ಲರೂ ಇಲ್ಲಿಗೆ ಬಂದು ದೇವಿನ ಪ್ರಾರ್ಥಿಸ್ಕೊಂಡು ಚೆನ್ನಾಗಿ ಹೋಗ್ಬೇಕಂತ ಕೇಳ್ಕೊಂತೀವಿ ಅಷ್ಟೆ. ನಮ್ಮ ತಂದೆ ತಾಯಿ ಹೂವು ಪ್ರಸಾದನೂ ಕೇಳಿದರು. ಬಲಗಡೆ ಹೂವು ಕೊಟ್ಟು ಆ ತಾಯಿ ಇದನ್ನ ತಾಯಿ ಆರಾಧನೆಯಿಂದನೇ ನಾವು ಚೆನ್ನಾಗಿದ್ದೀವಿ ಇವಾಗ. ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ನನ್ನ ಹೆಸರು ಲಕ್ಷ್ಮಣ ಅಂತೇಳಿ. ನಮ್ಮೂರು ದಾವಣಗೆರೆ. ನಮಗೆ ಒಂದು ಗಂಡು ಮಗು ಒಂದು ಹೆಣ್ಣು ಮಗು ಎರಡೂ ಆಗಿತ್ತು. ಅಲ್ಲಿಂದ ನಮಗೆ ಒಂದು ವರ್ಷ ಮಕ್ಕಳ ಫಲನ ಸಿಗ್ತಾಯಿಲ್ಲ. ಅಮ್ಮನವರ ಅನುಗ್ರಹ ಸಿಗ್ತದೆ ಅಂತೇಳಿ ನಮ್ಮ ಸ್ನೇಹಿತ ನಾಗರಾಜ್ ಹೇಳಿದ್ದಾರೆ. ಹಾಗಾಗಿ ನಾವು ಇಲ್ಲಿವರೆಗೆ ಬಂದಿದ್ದೀವಿ. ಅಮ್ಮ ಹೂವನ್ನು ಕೊಟ್ಟಿದ್ದಾಳೆ, ಅದನ್ನು ಎಂದಾಗುತ್ತಂತ ನಾವು ಕಾಯ್ತಾ ಇದ್ದೀವಿ. ಅದಕ್ಕಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ ಮತ್ತು ಪೂಜೆಗೆ. ಈ 4 ಟೈಮ್ ಸರ್. ಹಾಗೆ ಮತ್ತು ಗೋಪಾಲ ಸಂತಾನ ಹೋಮ ಅಂತೇಳಿ ಮಾಡಿಸಿದ್ರು, ಅದನ್ನು ಒಳ್ಳೆಯದಾಗಿದೆ ನಮಗೆ. ಇನ್ನೂ ಬರಲಿಕ್ಕೆ ಕೇಳಿದ್ದಾರೆ, ಬರ್ತಾನೆ ಇದ್ದೀವಿ ನಾವಿನ್ನು. ಹಾಂ, ಕೊಟ್ಟಿದ್ದಾಳೆ ಅಮ್ಮ, ಕೊಟ್ಟಿದ್ದಾರೆ. ಬಲಗಡೆನೇ ಕೊಟ್ಟಿದ್ದೆ, ಬಲಗಡೆ. ಅಮ್ಮ ತುಂಬ ಪವರ್ಫುಲ್ ಶಕ್ತಿ. ಯಾಕಂದರೆ ಈಗ ಬಂದವ್ರಿಗೆ ಯಾರಿಗೂ ಏನು ತೊಂದರೆ ಆಗಂಗಿಲ್ಲ. ಹಂಗಾಗಿನೇ ಎಲ್ಲರೂ ಹುಡ್ಕೊಂಡೇ ಬರ್ತಿದ್ದಾರೆ. ಮತ್ತು ನಾವು ಹೋಗ್ಬೇಕು ಹೋಗ್ಬೇಕು, ನಾವು ಬೇಡ ಅಂದ್ರೂ ಬಿಡಂಗಿಲ್ಲ, ಹೋಗಲೇಬೇಕು ಅಲ್ಲಿಗೆ. ಅಲ್ಲಿ ನಾವು ಒಂದೇನೋ ಒಂದು ಶಕ್ತಿ ಐತಿ ಅನ್ನೋ ಒಂದು ಮನಸ್ಸು ಕಾಯ್ತಾ ಇರುತ್ತೆ ಇಲ್ಲಿ.
ನಮ್ಮ ಹೆಸರು ಜಾನಕಮ್ಮ ಅಂತ. ನಮ್ಮದು ಗುಬ್ಬಿ ತಾಲೂಕು MN ಕೋಟೆಯಿಂದ ಬಂದಿದ್ದೀವಿ. ನಮ್ಮ ಯಜಮಾನ್ರು ಕುಡ್ತದಿಂದ ನಮಗೆ ಭಾರಿ ಹಿಂಸೆ ಕೊಡ್ತಾಯಿದ್ರು. ಆಮೇಲೆ ಇಲ್ಲಿ ಕರ್ಕೊಂಬಂದು ಅಮ್ಮನವ್ರನ್ನ ಗದ್ಗೆ ಮಾಡಿಸಿದ್ವಿ ಮೇಲೆ, ತಲೆ ಮೇಲೆ. ಅದು ಮೀರಿ ನಮ್ಮ ಯಜಮಾನ್ರು ಎಣ್ಣೆ ಕುಡಿದ್ಬಿಟ್ಟು ಸುಮ್ಮನೆ ಬಿದ್ದಿದ್ದೆ, ಒಂದು ಕೈ ಮುರಿದೋಗಿತ್ತು. ಇಲ್ಲಿ ಬಂದು ತಿರ್ಗಾ ಅಮ್ಮನ್ನ ತಪ್ಪು ಕಾಣಿಕೆ ಕಟ್ಟಿ ತಿರ್ಗಾ ನಾನು ಸರಿ ಮಾಡ್ತೀನಿ ಅಂತ ಒಪ್ಕೊಂಡಿತ್ತು. ಈಗ ಕೈ ಎಲ್ಲ ಚೆನ್ನಾಗಿ ಕೂಡ್ಕೊಂಡೈತೆ, ಎಲ್ಲ ಚೆನ್ನಾಗಿದ್ದೀವಿ, ನಮ್ಮ ಸಂಸಾರ ಎಲ್ಲ ಚೆನ್ನಾಗೈತೆ. ಯಾರೇ ಬಂದು ಭಕ್ತಾದಿಗಳು ಬೇಡ್ಕೊಳ್ಳೋದಾದ್ರೆ ಅಮ್ಮನ ಸನ್ನಿಧಿಗೆ ಬಂದು ಬೇಡ್ಕೊಳ್ಳಿ. ಅಮ್ಮ ಅಂದರೆ ತುಂಬ ಪವರ್ಫುಲ್ ಸೇವತೆ, ಪವರ್ಫುಲ್ ದೇವರು ಅಂತ ಹೇಳ್ಬೋದು ನಾವು. ಅಷ್ಟು ಶಕ್ತಿ ದೇವತೆ ಆದಿಶಕ್ತಿ ಕೆಂಪಮ್ಮ ದೇವಿ. ನಾವು ನಮ್ಮ ಕುಟುಂಬ ಎಲ್ಲ ಚೆನ್ನಾಗಿದ್ದೀವಿ. ಆಮೇಲೆ ಹೂವು ಪ್ರಸಾದನೂ ಕೇಳಿದ್ವಿ, ಅಮ್ಮ ಬಲಗಡೆ ಹೂವು ಕೊಟ್ಟಿತ್ತು. ಇವಾಗ ನಾವು ತುಂಬ ಚೆನ್ನಾಗಿದ್ದೀವಿ, ನಮ್ಮ ಮಕ್ಳಿಗೆಲ್ಲ ಚೆನ್ನಾಗಿದ್ದೀವಿ. ಒಳ್ಳೇದಾಗಿದೆ. ನಮ್ಮ ಸಂಸಾರ ಚೆನ್ನಾಗಿರ್ಲಿಲ್ಲ, ನಮಗೆ ಕೊಡ್ತಾ ನಮ್ಮ ಯಜಮಾನ್ರು ಹಿಂಸೆ ಕೊಡ್ತಾಯಿದ್ರು ನಮಗೆ. ಇವಾಗ ಚೆನ್ನಾಗಿದ್ದೀವಿ, ತುಂಬ ಖುಷಿ ಆಗ್ತೈತೆ. ಎಲ್ಲ ಬರೋಂಥ ಭಕ್ತಾದಿಗಳು ಬಂದು ಇಲ್ಲಿ ಬೇಡ್ಕೊಳ್ಳಿ ಅಮ್ಮನ್ನ, ಚೆನ್ನಾಗಿ ಎಲ್ಲ ಒಳ್ಳೆಯದಾಗುತ್ತೆ ನಿಮಗೆ.
ನಮ್ಮದು ಮತ್ತಳ್ಳಿ, ನಾವು ರತ್ನಮ್ಮ ಅಂತ. ನಾವು ಮೊದಲು ಜಾಸ್ತಿ ಕೆಟ್ಟಿದ್ದು, ಇವಾಗ ಅಮ್ಮನಿಗೆ ಬಂದ ಮೇಲೆ ಚೆನ್ನಾಗಾದರು. ನಮ್ಮ ಮಗ ತುಂಬ ಕೆಟ್ಟೋಗಿದ್ದರು, ಅಮ್ಮ ಸರಿ ಮಾಡಿದ್ಲು. ಇವಾಗ ಅವ್ರ ಫ್ಯಾಮಿಲಿ ಎಲ್ಲ ಚೆನ್ನಾಗವ್ರೆ. ಮಗ ಶೋರೂಮು ಜಾಸ್ತಿ ಲಾಸ್ ಆಗಿಬಿಟ್ಟಿತ್ತು, ಅದು ಚೆನ್ನಾಗಾಯಿತು. ಎಲ್ಲ ಚೆನ್ನಾಗಿದ್ದೀವಿ. ಅಮ್ಮನ ನಂಬಿದವರು ಯಾರೂ ಕೆಟ್ಟಿಲ್ಲ. ನಂಬಿಕೆ ಇಟ್ಟು ಬರಬೇಕು. ಭಕ್ತಾದಿಗಳು ಯಾರಾದರೂ ಬರ್ಬೋದು, ಒಳ್ಳೇದಾಗ್ತದೆ. ನಮಗೆ ತುಂಬ ಒಳ್ಳೆಯದಾಗಿದೆ. ಮೊಮ್ಮಗಂದು ಮೊಮ್ಮಗಳದ್ದು ಮದುವೆ ಆಯಿತು, ಚೆನ್ನಾಗಿ ನಡೆಸ್ಕೊಟ್ಲು, ಎಲ್ಲ ಚೆನ್ನಾಗಾಗಿದೆ. ಅಮ್ಮನಿಗೆ ಪರವಾಗಿಲ್ಲ.
ಸರ್, ನಮ್ಮದು ಕುಣಿಗಲ್ ಹತ್ರ ಹನುಮಾಪುರ ಬಂದು ಫಸ್ಟು ನಮ್ಮ ಮಿಸ್ಸಸ್ಗೆ ಹೊಟ್ಟೆ ನೋವು ಬರೋದು. ಅಲ್ಲಿ ನಾವು ಚುಂಚನಗಿರಿಲಿ ಸ್ಕ್ಯಾನಿಂಗ್ ಮಾಡಿಸ್ದೋ. ಅಲ್ಲಿ ಬಂದ್ಬಿಟ್ಟು ದೊಡ್ಡ ಕಳ್ ಮೇಲೆ ಹುಣ್ಣಾಗೈತೆ, ಇದು ಹೋಗಲ್ಲ ಅಂತ ಹೇಳಿದ್ರು. ಆಮೇಲೆ ಚಿಕ್ಕಮಂಗ್ಳೂರಲ್ಲಿ ತೋರಿಸ್ದೋ, ಅಲ್ಲೂ ಹೋಗಲ್ಲ, ಇದು ಊಟ ತಿಂಡಿ ಕಂಟ್ರೋಲ್ ಮಾಡ್ಕೋಬೇಕು ಅಂತೆಲ್ಲ ಹೇಳಿದರು. ನಾವು ಆಮೇಲೆ ಇಲ್ಲಿ ಯಾರು ಹೇಳಿದ್ರು ದೇವಸ್ಥಾನ ಐತೆ ಹೋಗಿ ಒಳ್ಳೇದಾಗುತ್ತೆ ಅಂತ. ಇಲ್ಲಿ ಬಂದು ಈಗ ಆರಾಮಾಗಿ ಯಾವ ಹೊಟ್ಟೆ ನೋವಿಲ್ಲ, ಚೆನ್ನಾಗಿದ್ದಾರೆ ಸರ್. ಪವರ್ಫುಲ್ ದೇವರು, ಬರೋರು ಭಕ್ತಾದಿಗಳೆಲ್ಲ ಚೆನ್ನಾಗಿದಾಯ್ತದೆ. ನಮ್ಮ ಅಪ್ಪರಿಗೂ ಹುಷಾರಿರಲಿಲ್ಲ, ಅವ್ರಿಗೆ ಅದು ಮಾಡಬೇಕು ಇದು ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಒಂದು 2 ಲಕ್ಷ ದುಡ್ಡು ತಿಂದರು. ಅದು ಎಲ್ಲೂ ವಾಸಿ ಆಗಲಿಲ್ಲ. ಇಲ್ಲಿ ಬಂದಾದಮೇಲೆ ತಡೆ ಪಡೆ ಎಲ್ಲ ಹೊಡೆದು ಆದಮೇಲೆ ಅವರು ಗುಣವಾಗಿ ಚೆನ್ನಾಗವ್ರೆ ಸರ್. ಇಲ್ಲ ಸರ್, ನಾವು ಒಪ್ಕೊಂಡು ನಾವು ಜಾತ್ರೆಗೆ ಒಂದೊಂದು ಮರಿ ಕೊಡಿಸ್ತೀವಿ, ಅಮ್ಮ ಚೆನ್ನಾಗಿ ಕೈ ನಡೆಸ್ತಾಳೆ, ಇದೇ ಥರ ಸರ್. ಬರ್ಬೋದು ಸರ್, ಭಕ್ತಾದಿಗಳು ಬಂದರೆ ಮೋಸ ಇಲ್ಲ. ಒಂದು 3-4 ವಾರದಲ್ಲೆಲ್ಲ ಅವ್ರು ಏನು ಅನ್ಕೊಂಬಂದಿರ್ತಾರೆ ಅವೆಲ್ಲ ಕ್ಲಿಯರ್ ಆಗುತ್ತೆ. ನಮ್ಮ ಕಣ್ಮಟ್ಟಿಗೆ ನಾವು ನೋಡಿದ್ವಿ, ಸಿಕ್ಕಾಪಟ್ಟೆ ಪವರ್ಫುಲ್ಲು.
ನನ್ನ ಹೆಸರು ಅರ್ಚನಾ ಅಂತ. ನಾನು ಕುಣಿಗಲಿಂದ ಬಂದಿರೋದು. ನಮಗೇನು ಪ್ರಾಬ್ಲಮ್ ಅಂದರೆ ಡೆಲಿವರಿ ಟೈಮಲ್ಲಿ ಒಂದು ಸ್ವಲ್ಪ ತೊಂದರೆ ಆಗಿತ್ತು. ನನ್ನ ಮಗುಗೆಲ್ಲ ಒಂಚೂರು ತೊಂದರೆ ಇತ್ತು. ಅದಾದಮೇಲೆ ಬಂದು ಇಲ್ಲಿ ಯಾರೋ ಹೇಳಿದ್ರು, ಅಲ್ಲಿ ಬಂದು ಹೂವಿನ ಪ್ರಸಾದ ಕೇಳ್ದೋ. ಕೇಳಾದ್ಮೇಲೆ ಅವನೊಂಚೂರು ಗುಣ ಆದ. ಇವಾಗೆಲ್ಲ ಚೆನ್ನಾಗಿದ್ದೀವಿ. ಆಮೇಲೆ ನಮ್ಮ ಪಾಪು ಇವಾಗ 6 ವರ್ಷ ಇದೆ, ಎಲ್ಲ ಚೆನ್ನಾಗಿ ನಡೀತಿದೆ. ಅದೇ ಭಕ್ತಾದಿಗಳು ಬಂದು ಏನು ಹರಕೆ ಮಾಡ್ಕೋತಾರಲ್ಲ ಇದು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ. ಅದೇ ಹೂವಿನ ಪ್ರಸಾದ ಕೇಳಿದ್ರೆ ಆಗುತ್ತೇನಂದರೆ ಬಲಗಡೆ ಕೊಡುತ್ತೆ, ಇಲ್ಲಾಂದರೆ ಎಡಗಡೆನೇ ಕೊಡೋದು. ಆಮೇಲೆ ವರ್ಷಕ್ಕೊಂದ್ಸಲಿ ಮರಿ ಇದು ಮಾಡ್ಕೊಂಡು ಹೋಗ್ತೀವಿ ನಾವು. ಅದಾದಮೇಲೆ ತಡೆ ಎಲ್ಲ ಹೊಡಿತಾರೆ. ಆಮೇಲೆ ತಿರ್ಗಾ ಮನೆಗೆ ಏನಾದ್ರು ಕಟ್ಟು ಬಂದು ಮಾಡಿಕೊಡ್ಬೇಕು ಅಂದರೆ ಅದು ಮಾಡಿಕೊಡ್ತಾರೆ. ಅಂದರೆ ಚೆನ್ನಾಗಿ ಕ್ಷೇತ್ರ ಶಕ್ತಿಯಾಗಿದೆ, ಬರೋರ್ಗಂತೂ ಒಳ್ಳೆಯದಾಗುತ್ತೆ, ಬರ್ಬೋದು.
ನಾವು ಕುಣಿಗಲ್ ಸಟ್ಕೊಳ್ಳಿ. ನನ್ನ ಮೊಮ್ಮಗಂಗೆ 10 ವರ್ಷ ಮಕ್ಕಳಿರಲಿಲ್ಲ. 10 ವರ್ಷ ಮಕ್ಕಳಿದ್ದಕ್ಕೆ ಒಂದು ಗಂಡು ಮಗ ಆಯಿತು. 4 ವರ್ಷ ಮಾತಾಡ್ತಿರ್ಲಿಲ್ಲ, ಎಲ್ಲ ಆಡ್ಕೊಳ್ಳೋರು ಜನ ಮಗ್ಳಲ್ಲಿ. ಇಲ್ಲಿ ಬಂದ್ಮೇಕೆ ಮರೆ ನೀರು ಕೊಟ್ಮೇಕೆ, ತಾಯಿ ಮರೆ ನೀರು ಕೊಟ್ಮೇಕೆ 3 ಸತಿ ಮರೆ ನೀರು ಹಾಕ್ತು. ಈಗ ಚೆನ್ನಾಗಿ ಮಾತಾಡ್ತಾನೆ, ಚೆನ್ನಾಗವನೀಗ. ಒಬ್ಬನೇ ಮೊಮ್ಮಗ, ಚೆನ್ನಾಗವ್ರೀಗ. ಅದನ್ನೇನು ಕೇಳಿಲ್ಲ ನಾವು, ಇನ್ನೂ ಏನೂ ಕೊಟ್ಟಿಲ್ಲ, ಹರಕೆ ಕೊಟ್ಟಿಲ್ಲ. ಹರಕೆ ಕೊಡಬೇಕು ಅಂತ ಒಪ್ಕೊಂಡವನೇ, ಇನ್ನೂ ಕೊಟ್ಟಿಲ್ಲ, ಬಂದಿಲ್ಲ ಅವರು. ನಾನು ಬಂದಿದ್ದೀನಿ. ಒಳ್ಳೇದು ಚೆನ್ನಾಗಿ ನೋಡ್ಕೊಂಡು, ಚೆನ್ನಾಗಿ ನನ್ನ ಮೊಮ್ಮಗನ್ನು ಚೆನ್ನಾಗಿ ಬೆಳೆಸ್ತಾವಳೆ, ಚೆನ್ನಾಗಿ ನೋಡ್ಕೊಂಡವಳೆ. ಅವರು ಇವು ಬಲದಿಂದ ನಮ್ಮ ಮೊಮ್ಮಗನೂ ಚೆನ್ನಾಗವನೆ. ಇಲ್ಲಿ ಧೈರ್ಯದ ಮೇಲೆ ಮರೆ ನೀರು ಉಯಿಸಿದ ಮೇಲೆ ನನ್ನ ಮೊಮ್ಮಗ ಚೆನ್ನಾಗವನೆ. ನಾವು ಇಲ್ಲಿಗೆ 3 ಸತಿ 4 ಸತಿ ಬಂದಿದ್ವಿ. ನನ್ನ ಮಗ ಬತ್ತಲೇ ಇರ್ತಾನೆ, ಒಂದು 4-5 ಸತಿ ಬಂದವನು ಅವನು. ಇಲ್ಲೇ ಬೆಂಗಳೂರಲ್ಲಿ ಅವನೇ ಅವನು. ಇವತ್ತು ರಜೆ ಇಲ್ಲ ಅಂತ ಬಂದಿಲ್ಲ, ನಾನು ನನ್ನ ಕಳಿಸ್ಕೊಟ್ಟವ್ರು. ಒಳ್ಳೇದಾಯ್ತದೆ ಅಲ್ಲಿ ಕೆಂಪಮ್ಮ, ಹೋಗ್ರಿ, ಚೆನ್ನಾಗಿ ನಡೀತದೆ, ನಮಗೆಲ್ಲ ಹಿಂಗಾಗದೆ ಒಳ್ಳೇದಾಗದೆ ಅಂತ ಹೇಳ್ತೀವಿ.
ವೀಕ್ಷಕರೇ, ನರಸೀಪುರ ಗ್ರಾಮದಲ್ಲಿರುವ ಶ್ರೀ ಕೆಂಪಮ್ಮ ದೇವಿ, ಶ್ರೀ ಜಾದೂರಮ್ಮ ದೇವಿ ಹಾಗೂ ಕ್ಷೇತ್ರಪಾಲಕ ಮುನೇಶ್ವರ ಸ್ವಾಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲೆಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.